ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣವಾದ ಕುಮಟಾ ಬೀಚ್ ನ ಹಲವೆಡೆ ಈಗ ಕಸಗಳ ರಾಶಿ ರಾಶಿ. ಇಲ್ಲಿನ ಕಡಲ ತೀರಗಳಿಗೆ ಆಗಮಿಸುವ ಪ್ರವಾಸಿಗರು ಎಲ್ಲೆಂದರಲ್ಲಿ ಕಸಗಳನ್ನು, ತ್ಯಾಜ್ಯಗಳನ್ನು ಎಸೆಯುತ್ತಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯು ಪ್ರವಾಸಿ ತಾಣಗಳಿಂದಲೇ ಹೆಸರುವಾಸಿಯಾಗಿದೆ. ಅದರಲ್ಲಿಯೂ ಇಲ್ಲಿನ ಕಡಲ ತೀರಗಳಿಗೆ ಅದರದ್ದೇ ಆದಂತಹ ಹಲವಾರು ವಿಶೇಷತೆಗಳಿವೆ. ವರ್ಷಂಪ್ರತಿ ಇಲ್ಲಿನ ಕಡಲ ತೀರಗಳು ಪ್ರವಾಸಿಗರಿಂದಲೇ ತುಂಬಿಕೊಂಡಿರುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಡಲ ತೀರಗಳಿಗೆ ಆಗಮಿಸುವ ಪ್ರವಾಸಿಗರಿಂದ ಪರಿಸರ ಮಾಲಿನ್ಯ ಅಧಿಕವಾಗುತ್ತಿದೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಕುಮಟಾ ತಾಲೂಕಿನ ವನ್ನಳ್ಳಿ ಕಡಲ ತೀರವು ಕಾಣಿಸಿಕೊಂಡಿದೆ. ಹೌದು, ತಾಲೂಕಿನ ಪ್ರಮುಖ ಕಡಲ ತೀರಗಳಲ್ಲಿಯೂ ಅದರಲ್ಲಿಯೂ ಪಟ್ಟಣಕ್ಕೆ ಅತಿ ಹತ್ತಿರದಲ್ಲಿರುವ ವನ್ನಳ್ಳಿಯ ಬೀಚ್ ಪ್ರಮುಖವಾದ ಪ್ರವಾಸಿ ತಾಣವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿಗೆ ಆಗಮಿಸುವ ಪ್ರವಾಸಿಗರು ಮೋಜು ಮಸ್ತಿಯಲ್ಲಿ ತೊಡಗಿಕೊಳ್ಳುತ್ತಿದ್ದು, ಇದು ಕಡಲ ತೀರದ ಪರಿಸರಕ್ಕೆ ಮಾರಕವಾಗತೊಡಗಿದೆ. ತೀರದ ಸುತ್ತಮುತ್ತಲಿನ ಪರಿಸರದಲ್ಲಿ ಎಲ್ಲಿ ನೋಡಿದರೂ ಬಿಯರ್ ಬಾಟಲಿಗಳು, ಸರಾಯಿ ಪ್ಯಾಕೆಟ್ಗಳು, ಪ್ಲಾಸ್ಟಿಕ್ ಕವರ್ಗಳು ಕಾಣಿಸುತ್ತಿದ್ದು, ಸುತ್ತಮುತ್ತಲ ಪರಿಸರ ಗಬ್ಬೆದ್ದು ನಾರುವ ದೃಶ್ಯ ಕಾಣಿಸುತ್ತಿದೆ. ಕಸಗಳನ್ನ ಸಂಗ್ರಹಿಸುವ ಕಸದ ಬುಟ್ಟಿಗಳು ಸಹ ತುಕ್ಕು ಹಿಡಿದು ಅಪಾಯವನ್ನ ಉಂಟು ಮಾಡುವ ಸಾಧ್ಯತೆ ಅಧಿಕವಾಗಿದೆ. ಕಡಲ ತೀರಗಳಿಗೆ ಪ್ರವಾಸಕ್ಕೆಂದು ಬಂದ ವೇಳೆ ಮೋಜು ಮಸ್ತಿಗೆಂದು ನೀರಿಗಿಳಿದು ಆಟವಾಡುವ ಜೊತೆಗೆ ತಾವು ತಂದಿರುವ ತಿಂಡಿ ತಿನಿಸುಗಳನ್ನ ಸೇವಿಸಿದ ನಂತರ ಅದನ್ನ ತಂದಿರುವ ಪ್ಲಾಸ್ಟಿಕ್ ಕವರ್ಗಳು, ನೀರಿನ ಬಾಟಲಿಗಳು, ಊಟದ ಪ್ಲಾಸ್ಟಿಕ್ ತಟ್ಟೆಗಳು ಎಲ್ಲಿ ಬೇಕೆಂದರಲ್ಲಿ ಎಸೆದು ಹೋಗುತ್ತಿದ್ದಾರೆ. ಅದಲ್ಲದೆ ಕೆಲವು ಕಡೆಗಳಲ್ಲಿ ಮದ್ಯ ಸೇವನೆ ಮಾಡಿದ ಜನರು ಮದ್ಯದ ಬಾಟಲಿಗಳನ್ನ ಒಡೆದು ಹಾಕಿರುವುದು ಕಾಣಿಸುತ್ತದೆ. ಈ ಬಾಟಲಿಗಳನ್ನ ಒಡೆದು ಹಾಕಿರುವುದರಿಂದ ಬಾಟಲಿಯ ಗ್ಲಾಸ್ ಚೂರುಗಳು ಬೇರೆಯವರಿಗೆ ಅಪಾಯವನ್ನ ಉಂಟು ಮಾಡುವ ಸಾಧ್ಯತೆ ಅಧಿಕವಾಗಿದೆ. ಅಲ್ಲದೆ ಕಡಲ ತೀರದಲ್ಲಿ ಅಳವಡಿಸಿರುವ ಸೂಚನಾ ಫಲಕಗಳು ಕಿತ್ತು ಬಿದ್ದಿವೆ. ಮಕ್ಕಳಿಗೆ ಆಟವಾಡಲು ಅಳವಡಿಸಲಾಗಿದ್ದ ಆಟಿಕೆ ಸಾಮಗ್ರಿಗಳ ಕಬ್ಬಿಣದ ಪಟ್ಟಿಗಳು ತುಕ್ಕು ಹಿಡಿದು ಅಪಾಯಕ್ಕೆ ಆಹ್ವಾನ ನೀಡುವಂತಿದೆ. ಸುತ್ತಲೂ ಅಳವಡಿಸಿದ ರಕ್ಷಣಾ ಬೇಲಿಗಳು ಕಿತ್ತು ಬಿದ್ದು ತಂತಿಗಳು ತುಂಡಾಗಿ ಸಾರ್ವಜನಿಕರಿಗೆ ಹಾನಿ ಮಾಡುವ ಸಾಧ್ಯತೆ ಅಧಿಕವಾಗಿದೆ.
ಈ ಕುರಿತು ಕುಮಟಾ ಪುರಸಭಾ ಮುಖ್ಯಾಧಿಕಾರಿಗಳಾದ ವಿದ್ಯಾಧರ್ ಕಲಾದಗಿ ಅವರು ನಮ್ಮ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ನಮ್ಮ ಕುಮಟಾ ಪುರಸಭಾ ವ್ಯಾಪ್ತಿಯ ಹೊನ್ನಳ್ಳಿ ಬೀಚ್, ಹೊನ್ಮಾವ್ ಸೇತುವೆ, ಆಡಳಿತ ಸೌಧದ ಪಕ್ಕದ ರಸ್ತೆಯ ಹಲವಾರು ಕಡೆಗಳಲ್ಲಿ ಜನರು ಕಸಗಳನ್ನ ಎಸೆದು ಹೋಗುತ್ತಿರುವುದು ಕಂಡುಬಂದಿದೆ. ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ಪ್ರತಿದಿನ 10ಕ್ಕೂ ಅಧಿಕ ವಾಹನಗಳಲ್ಲಿ ಮನೆ ಮನೆಗೆ ತೆರಳಿ ಕಸವನ್ನ ಸಂಗ್ರಹಿಸಿ ವಿಲೇವಾರಿ ಮಾಡಲಾಗುತ್ತಿದೆ. ಆದರೂ ಸಹ ಸಾರ್ವಜನಿಕರು ಅನಾವಶ್ಯಕವಾಗಿ ಕಸಗಳನ್ನ ಎಸೆಯುವುದರಿಂದ ಬೇರೆ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗುತ್ತಿದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಎಲ್ಲ ಸ್ಥಳೀಯ ಆಡಳಿತ ಸಂಸ್ಥೆಗಳ ಮುಖ್ಯಸ್ಥರಿಗೆ ಸೂಚನೆ ನೀಡಿ ಅನಾವಶ್ಯಕವಾಗಿ ಎಲ್ಲೆಂದರಲ್ಲಿ ಕಸಗಳನ್ನ ಎಸೆಯುವವರ ವಿರುದ್ಧ ದಂಡವನ್ನ ವಿಧಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವಂತೆ ಆದೇಶ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಪುರಸಭೆಯಿಂದ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತೇವೆ. ಆದಷ್ಟು ಶೀಘ್ರದಲ್ಲಿ ಹೊನ್ನಳ್ಳಿಯ ಕಡಲ ತೀರದಲ್ಲಿರುವ ಕಸಗಳನ್ನ ವಿಲೇವಾರಿ ಮಾಡುವ ಬಗ್ಗೆ ಭರವಸೆ ನೀಡಿದ್ದಾರೆ.
ಅದೇ ತೆರನಾಗಿ ನಾನು ಈ ಒಂದು ವಾಹಿನಿ ಮೂಲಕ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತಾವು ಹೇಳಿದಂಗೆ ನಮ್ಮ ಹೊನ್ನಳ್ಳಿ ಬೀಚ್ ಆಯಿತು, ನಂತರ ಹೊನಮಾವ್ ಬ್ರಿಡ್ಜ್ ಆಯಿತು, ನಂತರ ಇತ್ತಾಗ ತಹಶೀಲ್ದಾರ್ ಆಫೀಸ್, ಹೊಸ ತಹಶೀಲ್ದಾರ್ ಆಫೀಸ್ ಮುರೂರು ಗುಡ್ಡದ ಕಡೆ ಆಯಿತು. ಎಲ್ಲ ಜನ ನಾವು ಎಷ್ಟು ಸಾಕಷ್ಟು ಅವೇರ್ನೆಸ್ಗಳನ್ನು ಮಾಡಿದ್ರು ಪುರಸಭೆಯಿಂದ ಸುಮಾರು ಡೈಲಿ ಒಂದು 10 ವೆಹಿಕಲ್ಗಳು ನಮ್ಮ ಪ್ರತಿ ಮನೆ ಮನೆಗೆ ಹೋಗಿ ಕಸವನ್ನು ಸಂಗ್ರಹಿಸಿ ಇಲ್ಲಿ ಲ್ಯಾಂಡ್ಫಿಲ್ ಸೈಟ್ ಇಲ್ಲದೇ ಇದ್ರೂ ಸಹ ನಾವು ಹೊನ್ನಾವರ ಹೋಗಿ ಕಸ ವಿಲೇವಾರಿ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಆದರೂ ಕೂಡ ಸಾರ್ವಜನಿಕರು ಅನಾವಶ್ಯಕವಾಗಿ ಪೊಟ್ಟಣಗಳನ್ನು ಕಟ್ಟಿ ಎಲ್ಲೆಂದರಲ್ಲಿ ಬಿಸಾಡೋದ್ರಿಂದ ಅದು ಸಾರ್ವಜನಿಕರಿಗೆ ನ್ಯೂಸೆನ್ಸ್ ಕ್ರಿಯೇಟ್ ಆಗುವಂಥ ಒಂದು ಸಂಭವ ಇರ್ತದೆ. ಅದಕ್ಕೆ ಈ ವಿಷಯವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮೊನ್ನೆ ಈ ಒಂದು ವಾರದ ಹಿಂದೆ ನಮ್ಗೆ ಎಲ್ಲ ಸ್ಥಳೀಯ ಸಂಸ್ಥೆಯ ಮುಖ್ಯಸ್ಥರನ್ನ ಮೀಟಿಂಗ್ ಕರೆದು ಇಂಥ ಒಂದು ಕೆಲಸ ಮಾಡುವಂಥ, ಇಂಥ ಒಂದು ಸಮಸ್ಯೆ ಮಾಡುವಂಥ ಸಾರ್ವಜನಿಕರಿಗೆ ಖಂಡಿತವಾಗಿಯೂ ಅವ್ರ ಮ್ಯಾಗ ನೀವು FIR ಮಾಡಿ, ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ FIR ಮಾಡುವಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ದಂಡ ಹಾಕುವಂಥ ಆದೇಶವನ್ನು ಮಾಡಿದ್ದಾರೆ. ಆ ಪ್ರಕಾರ ನಾವು ಕಟ್ಟುನಿಟ್ಟಿನ ಕ್ರಮವನ್ನು ನಾವು ಖಂಡಿತವಾಗಿಯೂ ತಗೋತೀವಿ ಅಂಥೇಳಿ ನಾವು ಈ ಒಂದು ಮಾಧ್ಯಮ ಮೂಲಕ ನಾನು ಸಾರ್ವಜನಿಕರಲ್ಲಿ ಹೇಳ್ತಾ ಇದ್ದೇನೆ. ಮುಂದೆ ನಮ್ಮ ಈ ವಿಷಯವಾಗಿ ಮುಂದೆ ಮುಂದುವರೆದು ನಾವು ಪಬ್ಲಿಕ್ ಬ್ಲ್ಯಾಕ್ ಸ್ಪಾಟ್ಸ್ಗಳನ್ನು ಏನು ನಾವು ಗುರುತ ಮಾಡಿದ್ದೀವಿ, ಆ ಬ್ಲ್ಯಾಕ್ ಸ್ಪಾಟ್ಸ್ಗಳಲ್ಲಿ ನಾವು ಆಲ್ರೆಡಿ ಒಂದು CCTVಗಳನ್ನು ಒಂದು ಸುಮಾರು ಮುನ್ಸಿಪಾಲ್ಟಿಯಿಂದ CCTVಗಳನ್ನು ಒಂದು 6 CCTVಗಳನ್ನು ಖರೀದಿ ಮಾಡಿ CCTVಗಳನ್ನು ಕೂಡಿಸಿದ್ದೀವಿ ಕೆಲವೊಂದು ಏರಿಯಾದಲ್ಲಿ.
ಆ ಏರಿಯಾದಲ್ಲಿ ಕಸ ಹಾಕುವ ಸಂಖ್ಯೆ ಪ್ರಮಾಣ ಕಮ್ಮಾಗಿದೆ. ಇನ್ನು ಮುಂದೆ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮ ಕಚೇರಿಯ ಸಿಬ್ಬಂದಿಗಳಿಗೆ ಸ್ಟ್ರಿಕ್ಟಾಗಿ ನಾವು ಹೇಳ್ತಾ ಇದ್ದೀವಿ, ಮಾನ್ಯ ಮಾನ್ಯ ಮೇಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಖಂಡಿತವಾಗಿಯೂ ಏನು ಕಸ ಹಾಕುವಂಥ ಎಲ್ಲ ಸಾರ್ವಜನಿಕರಿಗೆ, ಪಬ್ಲಿಕ್ ಪ್ಲೇಸಲ್ಲಿ ಯಾರು ಕಸ ಹಾಕ್ತಾರೋ ಅವ್ರ ಮ್ಯಾಗೆ ನಾವು ದಂಡ ಮತ್ತು ಕಾನೂನು ರೀತಿ ಕ್ರಮ ವಹಿಸಲು ಪೊಲೀಸ್ ಕೇಸ್ ಮಾಡಿ FIR ಮಾಡುವಂಥ ವ್ಯವಸ್ಥೆಯನ್ನು ನಾವು ಖಂಡಿತವಾಗ್ಲಿ ಮಾಡ್ತೀವಿ ಅಂತೇಳಿ ನಾನು ಈ ಒಂದು ಮಾಧ್ಯಮ ಮೂಲಕ ಸಾರ್ವಜನಿಕರಲ್ಲಿ ಕೇಳ್ಕೊತೀನಿ.
ಸ್ವಚ್ಛತೆಯನ್ನ ಕಾಪಾಡುವುದು ಕೇವಲ ಸರ್ಕಾರ ಸಂಸ್ಥೆಗಳ ಕೆಲಸವಲ್ಲ, ಸಾರ್ವಜನಿಕರು ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿಡಲು ಸಹಕರಿಸಬೇಕಿದೆ. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.